ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಈಗ ಮಧ್ಯಾಹ್ನ ಆಗ್ತಾಯಿದೆ, ಹನ್ನೆರಡೂವರೆ ಆಯಿತು ಆಗಲೇ. ನಾನು ಅಡುಗೆ ಮಾಡೋಣ ಅಂತ ಬಂದಿದ್ದೀನಿ. ಒಂದು ಗಂಟೆ ಒಳಗಡೆ ಅಡುಗೆ ಮಾಡಬೇಕಾಗಿತ್ತು, ಆದರೆ ಸ್ವಲ್ಪ ಲೇಟ್ ಮಾಡಿಕೊಂಡೆ ಇವತ್ತು. ಹನ್ನೆರಡು ಗಂಟೆಗೆಲ್ಲ, ಹನ್ನೆರಡುವರೆಗೆಲ್ಲ ರೆಡಿ ಮಾಡಿಬಿಟ್ಟಿರ್ತೀನಿ. ಆದರೆ ಇವತ್ತು ಮಾಡೋಷ್ಟಕ್ಕೆ ಒಂದು ಗಂಟೆ ಆಗುತ್ತೆ, ಒಂದೂವರೆನೇ ಆಗೋಗುತ್ತೆ ಇವತ್ತು. ಅಷ್ಟೊತ್ತು ಬೇಕು ಹಿಡಿಯುತ್ತೆ. ಇನ್ನು ಸಾಂಬಾರೆಲ್ಲ ಮಾಡಬೇಕು. ಇವತ್ತೊಂದು ವಿಶೇಷವಾದಂತಹ ಒಂದು ಸಾಂಬಾರನ್ನು ಮಾಡೋಣ ಅಂತ ಇದ್ದೀನಿ. ಬೆಂಡೆಕಾಯಿ ಮತ್ತು ಬೇಳೆ, ಬೇಳೆ ಜೊತೆಗೆ ಬೆಂಡೆಕಾಯಿ ಹಾಕಿ ನಾನು ಸಾಂಬಾರನ್ನು ಮಾಡ್ತಾಯಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ಬನ್ನಿ ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಬೇಳೆನ ಬೇಯಿಸಿ ಇಟ್ಕೊಂಡಿದ್ದೀನಿ. ಬೇಳೆ ಬೆಂದು ರೆಡಿಯಾಗಿದೆ. ಈಗ ನಾವು ಬೆಂಡೆಕಾಯಿನ ಹುರ್ಕೊಳ್ಳೋಣ. ಅದಕ್ಕೆ ಮೊದಲು ಒಂದು ತೆಂಗಿನಕಾಯಿನ ಅದಕ್ಕೆ ರುಬ್ಕೊಳ್ಳೋಣ ಬನ್ನಿ. ನೋಡಿ, ಬೆಂಡೆಕಾಯಿನ ಈ ಥರ ನಾನು ಹೆಚ್ಚಿ ಇಟ್ಕೊಂಡಿದ್ದೀನಿ. ಇದನ್ನು ತೊಳೆದು ಒಣಗಿಸಿ ಬಟ್ಟೆಲೆಲ್ಲ ಒರೆಸ್ಕೊಂಡು, ಎಲ್ಲೂ ತೇವ ಇರಬಾರ್ದು, ನೀರು ಒಂದು ಹನಿ ಕೂಡ ಇರಬಾರ್ದು, ಆ ರೀತಿ ಇದನ್ನು ರೆಡಿ ಮಾಡಿ ತಗೊಳ್ಬೇಕು. ರೆಡಿ ಮಾಡಿ ಇದನ್ನು ಹೆಚ್ಚಿಟ್ಕೊಂಡಿದ್ದೀನಿ. ನೋಡಿ, ರುಬ್ಕೊಳ್ಳೋದಕ್ಕೆ ರುಬ್ದೇನು ಮಾಡ್ಬೋದು, ಆದರೆ ಟೇಸ್ಟ್ ಇರಲ್ಲ. ರುಬ್ಬ ಹಾಕ್ಕೊಂಡ್ರೇ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ, ಟೊಮೆಟೊ ಹೆಚ್ಚಾಕೊಂಡಿದ್ದೀನಿ, ಒಂದು ಮೂರಷ್ಟು ಹಾಕಿದ್ದೀನಿ, ಸ್ವಲ್ಪ ತೆಂಗಿನಕಾಯಿನ ಹಾಕ್ಕೊಂಡಿದ್ದೀನಿ. ಇವಾಗ ಇಷ್ಟನ್ನು ಕೂಡ ನಾನು ರುಬ್ಕೊಳ್ತೀನಿ. ನೋಡಿ, ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ಕೊತ್ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಳ್ಳೋಣ. ಎಣ್ಣೆ ಜಾಸ್ತಿ ಹಾಕಿಲ್ಲ ನಾನು, ಕಡಿಮೆ ಹಾಕಿದ್ದೀನಿ. ನೋಡಿ, ಇವಾಗ ಬೆಂಡೆಕಾಯನ್ನು ಹಾಕ್ಕೊಂಡಿದ್ದೀನಿ ನಾನು. ಸ್ವಲ್ಪ ಹುರ್ಕೊಳ್ಳೋಣ, ಜಾಸ್ತಿ ಏನು ಹುರಿಯೋವಂಥದ್ದೇನು ಬೇಡ ಇದಕ್ಕೆ, ಸ್ವಲ್ಪ ಹೊತ್ತು ಹುರ್ಕೊಂಡ್ರೆ ಸಾಕು. ನೋಡಿ, ಇಷ್ಟು ಹುರ್ಕೊಂಡಿದ್ದೀನಿ. ಇವಾಗ ನೋಡಿ, ನಾನು ರುಬ್ಬಿ ಇಟ್ಕೊಂಡಿದ್ದೀನಲ್ಲ, ಇವಾಗ ಸೇರಿಸ್ಕೊಳ್ತೀನಿ ಇದಕ್ಕೆ. ಈ ಥರ ಮಾಡಿದ್ರೆ ತುಂಬ ಟೇಸ್ಟಾಗಿರುತ್ತೆ.
ನೀರು ಹಾಕ್ಬಾರ್ದು, ನೀರು ಹಾಕ್ದೇ ಸ್ವಲ್ಪ ಈ ಥರ ಹುರ್ಕೊಳ್ಬೇಕು. ನೋಡಿ, ಇವಾಗ ಜಾರಿತ್ತಲ್ಲ, ಅದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡು ನಾನು ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಇವಾಗ ನಾನು ಖಾರದ ಪುಡಿನ ಹಾಕ್ಕೊಳ್ತೀನಿ. ಇದು ದೊಡ್ಡ ಸ್ಪೂನಲ್ಲಿ ಎರಡೂವರೆ ಸ್ಪೂನಷ್ಟು ಖಾರದ ಪುಡಿ ಇದೆ. ನಿಮ್ಮ ಮನೆಗೆ ಎಷ್ಟು ಖಾರ ಬೇಕು ಅಷ್ಟಕ್ಕೆ ಹಾಕ್ಕೊಳ್ಳಿ. ನಾನು ಕಾಯಿ ಮತ್ತು ಬೇಳೆ ಎಲ್ಲ ಹೆಚ್ಚಿಗೆ ಬೇಯಿಸಿಟ್ಕೊಂಡಿರೋದ್ರಿಂದ ಇಷ್ಟು ಹಾಕಿದ್ದೀನಿ. ಇಲ್ಲಾಂದರೆ ಒಂದೂವರೆ ಸ್ಪೂನ್ ಹಾಕಿದ್ರೆ ನಮ್ಮ ಮನೆಗೆ ಸಾಕಾಗುತ್ತೆ. ಈಗ ನಾನು ನೋಡಿ ಹುಣಸೆ ರಸನ ಹಾಕ್ಕೊಳ್ತಾ ಇದ್ದೀನಿ. ಹುಣಸೆ ರಸ ಹಾಕ್ಕೊಳ್ಬೇಕು ಇದಕ್ಕೆ ಸ್ವಲ್ಪ, ಆವಾಗ ತುಂಬಾ ಟೇಸ್ಟ್ ಬರುತ್ತೆ. ನೋಡಿ, ಇವಾಗ ಬೇಳೆನ ಬೇಯಿಸಿಟ್ಕೊಂಡಿದ್ನಲ್ಲ ನಾನು, ಅದನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ನಾನು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಉಪ್ಪು ಬೇಕಾಗುತ್ತೆ ಇಷ್ಟಕ್ಕೆ. ಇವಾಗ ಒಂದು ಸಲ ಕೂಗಿಸ್ಕೊಂಡ್ರೆ ಸಾಕು. ಕೂಗಿಸೋದು ಬೇಡ ಅಂತಂದರೆ ಹಾಗೆ ಕೂಡ ಬೇಯಕ್ಕೆ ಇಟ್ಕೊಳ್ಬೋದು. ನಾನು ಒಂದೇ ಒಂದು ಕೂಗನ್ನು ಕೂಗಿಸ್ತೀನಿ ಇದಕ್ಕೆ. ನೋಡಿ, ಸಾಂಬಾರು ಕುದೀತಾ ಇದೆ ಚೆನ್ನಾಗಿ. ಬೆಂಡೆಕಾಯಿ ಕೂಡ ಬೆಂದಿದೆ, ಚೆನ್ನಾಗಿ ಬೆಂದಿದೆ. ಈಗ ನಾನು ಸ್ಟವನ್ನು ಆಫ್ ಮಾಡ್ಕೊಳ್ತೀನಿ. ನೋಡಿ, ಸಾಂಬಾರು ರೆಡಿ ಆಯಿತು. ಅನ್ನಕ್ಕೂ ಕೂಡ ಇಟ್ಟಿದ್ದೀನಿ. ಬೆಂಡೆಕಾಯಿನ ಯಾಕೆ ತಿನ್ನಬೇಕಂತ ಅಂದರೆ ಚಿಕ್ಕ ಮಕ್ಳಿಗಂತೂ ಹೆಚ್ಚಿಗೆ ಕೊಡಿ, ಯಾಕಂದರೆ ಅವರ ನೆನಪಿನ ಶಕ್ತಿ ಹೆಚ್ಚಾಗುತ್ತೆ. ಅಷ್ಟೇ ಅಲ್ಲ, ಅದರಲ್ಲಿ ಯಾವುದೇ ಒಂದು ತರಕಾರಿಯಲ್ಲೂ ಇಲ್ಲದೇ ಇರುವಂತಹ ಒಂದು ಗ್ರೀಸ್ನ ಅಂಶ ಬೆಂಡೆಕಾಯಿನಲ್ಲಿದೆ. ಅದು ಮೂಳೆಗಳಿಗೆಲ್ಲ ಹೋಗಿ ಈ ಜಾಯಿಂಟ್ ಅಂತ ಏನಿರುತ್ತೆ, ಈ ಜಾಯಿಂಟ್ಗಳೆಲ್ಲ ಏನಾಗುತ್ತೆ, ಅಲ್ಲಿ ಹೋಗಿ ಸೇರಿಕೊಂಡು ನಾವು ಫ್ರೀಯಾಗಿ ಮೂವ್ ಮಾಡೋದಕ್ಕೆ ಅವಕಾಶ ಮಾಡಿಕೊಡುತ್ತೆ. ಅದಕ್ಕೆ ನಾವು ಬೆಂಡೆಕಾಯನ್ನು ಹೆಚ್ಚಿಗೆ ತಿನ್ನಬೇಕು. ಈಗ ತುಂಬ ಏಜ್ ಆದಾಗ ಮಂಡಿ ನೋವು ಅಂತೆಲ್ಲ ಹೇಳ್ತಾರೆ. ಆ ಮಂಡಿ ನೋವು ಏನು ಮಾಡಬೇಕಂದ್ರೆ, ಈ ಬೆಂಡೆಕಾಯನ್ನು ತಿಂತಾ ಬಂದರೆ ಮಂಡಿ ನೋವು ಆಟೋಮೆಟಿಕಲಿ ತನಗೆ ತಾನೇ ಹೊರಟೋಗುತ್ತೆ. ಆದ್ದರಿಂದ ಬೆಂಡೆಕಾಯನ್ನು ತುಂಬಾ ಬಳಸಬೇಕು. ಮಕ್ಳಿಗೂ ಅಷ್ಟೇ ಹೆಚ್ಚಿಗೆ ಕೊಡಿ. ಓದೋ ಮಕ್ಳಿಗಂತೂ ಬೆಂಡೆಕಾಯಿ ಸಾಂಬಾರು ತುಂಬಾ ಒಳ್ಳೆಯದು, ಮಾಡಿಕೊಡಿ. ದೊಡ್ಡವ್ರಿಗೂ ಮಾಡಿಕೊಡಿ, ಎಲ್ಲರಿಗೂ ಎಲ್ಲರೂ ತಿನ್ನಿ, ಇದನ್ನು ತುಂಬಾ ಒಳ್ಳೆಯದು. ಗ್ರೀಸಿನ ಅಂಶ ಬೇರೆ ಯಾವುದ್ರಲ್ಲೂ ನಮಗೆ ಸಿಗೋದಿಲ್ಲ. ಈ ನೋಡಿದ್ದೀರಾ, ಒಂದು ಮಿಷನರಿಗೆ ಏನು ಮಾಡ್ತಾರೆ, ಗ್ರೀಸನ್ನು ಹಾಕ್ತಾರೆ. ಯಾಕಂದರೆ ಅದು ಚೆನ್ನಾಗಿ ಮೂವ್ ಆಗಲಿ ಅಂತ ಹೇಳಿ. ಅದೇ ಥರನೇ ಕೆಲಸ ಮಾಡೋದು ಈ ಬೆಂಡೆಕಾಯಿ. ಅದರಿಂದ ಬೆಂಡೆಕಾಯಿನ ತಿನ್ನಬೇಕು ಅಂತ ಹೇಳಿ ಅದ್ರದ್ದು ಗೊಜ್ಜು ಮಾಡಿಕೊಡಿ, ಈ ಥರ ಸಾಂಬಾರು ಮಾಡಿಕೊಡಿ. ಈ ಥರ ಸಾಂಬಾರು ಮಾಡಿದ್ರೆ ನಮ್ಮ ಮನೇಲಿ ನನ್ನ ಮಗಳು ಇದರಲ್ಲಿರೋದನ್ನು ತಿನ್ನೋದಕ್ಕೆ ಕಷ್ಟಪಡ್ತಾಳೆ. ಆದರೆ ಗೊಜ್ಜು ಮಾಡಿಕೊಟ್ರೆ ಪ್ರತಿಯೊಂದು ಮಕ್ಕಳು ಕೂಡ ಇಷ್ಟವಾಗಿ ತಿಂತಾರೆ. ಅದ್ರ ಜೊತೆಗೆ ಚಪಾತಿ ಅಥವಾ ದೋಸೆ, ಯಾವುದೇ ರೀತಿಯ ರೊಟ್ಟಿಗಳನ್ನ ಮಾಡಿಕೊಡಿ ಗೊಜ್ಜಿನ ಜೊತೆಗೆ, ಅವರು ಇಷ್ಟವಾಗಿ ಬೆಂಡೆಕಾಯಿನ ತಿನ್ನೋದಕ್ಕೆ ಏನೂ ಕಷ್ಟ ಆಗಲ್ಲ, ತಿಂತಾರೆ ಅವರು. ಈ ಥರ ಆರೋಗ್ಯವನ್ನು ನಾವು ಕಾಪಾಡ್ಕೊಳ್ಳೋದಕ್ಕೆ ಅಡುಗೆ ಮನೆಯಲ್ಲಿ ತರಕಾರಿಗಳಿಂದ, ಕಾಳುಗಳಿಂದ, ಇದರಿಂದೆಲ್ಲ ನಾವು ತ ಆರೋಗ್ಯವನ್ನು ಹೆಚ್ಚಿಸ್ಕೊಳ್ಬೋದು. ಅದಕ್ಕಾಗಿ ನಾವು ವೆಯ್ಟ್ ಲಾಸ್ ಆಗಬೇಕು ಅಂತ ಹೇಳಿ ನಾವು ಎಕ್ಸ್ಟ್ರಾ ಏನು ತಗೊಳ್ಬೇಕಾಗಿಲ್ಲ. ನಮ್ಮ ಮನೆಯಲ್ಲಿ ಏನೇನು ಸಿಗುತ್ತೆ ಅದರಲ್ಲಿ ನೀವೇ ಅರ್ಥ ಮಾಡಿಕೊಂಡು ಅದನ್ನು ಬಳಸ್ಕೊಳ್ತಾ ಹೋಗಬೇಕು. ದಿನ ಒಂದೇ ರೀತಿ ಅಡುಗೆ ತಿಂಡಿಗಳನ್ನ ಮಾಡಬಾರ್ದು, ಸ್ವಲ್ಪ ಚೇಂಜಸ್ ಮಾಡಿ ಮಾಡಿ ಮಾಡಬೇಕು. ನಾನಿವತ್ತು ಬೆಂಡೆಕಾಯಿ ಹಾಕಿದ್ದೀನಿ, ನಾಳೆಗೆ ಬೇರೆ ಥರ ತರಕಾರಿಗಳನ್ನ ಹಾಕ್ತೀನಿ. ಅಲ್ಲಿ ಫೈಬರ್ ಎಲ್ಲ ಸಿಗುತ್ತೆ, ಕಾರ್ಬೋಹೈಡ್ರೇಟ್ ಸಿಗುತ್ತೆ. ರೈಸ್ ಅಂತೂ ಒಂದೇ ಟೈಮೇ ಊಟ ಮಾಡೋದು ಎಲ್ರೂ, ಎರಡು ಟೈಮ್ ಯಾರೂ ರೈಸನ್ನು ಊಟ ಮಾಡಲ್ಲ. ಒಂದು ಟೈಮ್ ಮಾತ್ರ ರೈಸು ಬೇಕೇ ಬೇಕು. ನಮ್ಮನೇಲಿ ಏನಾಗುತ್ತೆ ಅಂದರೆ ರೈಸ್ ಇಲ್ಲ ಅಂದರೂ ನಡೆಯುತ್ತೆ. ನನ್ನ ಮಗಳು ಈಗ ನಿನ್ನೆ ಮೊನ್ನೆ ಅವಳು ರೈಸ್ ತಿಂದಿಲ್ಲ, ಅವಳು ಅನ್ನ ಊಟ ಮಾಡಿಲ್ಲ, ಇವತ್ತು ಅನ್ನ ಊಟ ಮಾಡಬೇಕು ಅವಳು, ಅದಕ್ಕೆ ರೆಡಿ ಮಾಡಿಬಿಟ್ಟಿದ್ದೀನಿ ಅವಳು ಬರೋ ಅಷ್ಟೊತ್ತಿಗೆ. ಹ್ಞೂ ಇಷ್ಟು ನಾನು ಹೇಳಬಲ್ಲೆ. ಆದರೆ ನಾನು ಯಾವ ರೀತಿ ಆರೋಗ್ಯವನ್ನು ಇಟ್ಕೊಳ್ತೀನಿ ಅದನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಯಾವುದೇ ರೀತಿಯ ವೆಯ್ಟ್ ಲಾಸ್ಗೆ ನಾವು ಏನೂ ಮಾಡಬೇಕಾಗಿಲ್ಲ, ಈ ಈ ಥರ ಅಡುಗೆ ತಿಂಡಿನಲ್ಲಿ ಮಾಡ್ಕೊಳ್ಬೋದು. ಇನ್ನೂ ಕೆಲವೊಂದು ವಿಚಾರಗಳಿದ್ದಾವೆ, ಅದಕ್ಕೆ ಅಂತಲೇ ಒಂದು ವಿಡಿಯೋನ ಮಾಡಿ ನಿಮಗೆ ತಿಳಿಸ್ತೀನಿ. ನೋಡಿ, ನೆಂಚ್ಕೊಳ್ಳೋಕ್ಕೆ ನಾನು ಒಂದು ಸೌತೆಕಾಯಿನ ತಗೊಂಡಿದ್ದೀನಿ. ಸೌತೆಕಾಯಿನ ಹೆಚ್ಚಿ ಇಟ್ಕೊಳ್ಳೋಣ. ಇದನ್ನು ವೆಯ್ಟ್ ಲಾಸ್ಗೆ ಉಪಯೋಗಿಸ್ತಾರೆ ಅಲ್ವಾ? ನೀವು ಅದಕ್ಕೆ ಅಂತಲೇ ತಿನ್ನುವಂಥ ಅವಶ್ಯಕತೆ ಇಲ್ಲ. ತಂದಿಟ್ಕೊಳ್ಳೋದು, ಊಟದ ಜೊತೆಗೆ ಇದನ್ನು ನೆಂಚ್ಕೊಂಡ್ರೆ ಆಯಿತು. ಎಕ್ಸ್ಟ್ರಾ ಎಲ್ಲ ಏನಕ್ಕೆ ಮಾಡ್ಬೇಕು ನಾವು ಅಲ್ವಾ? ನಾನು ಸೌತೆಕಾಯಿ ಬಳಸ್ತಾ ಇರ್ತೀನಿ, ತುಂಬ ಬಳಸಿ ಸೌತೆಕಾಯಿನ, ತುಂಬಾ ಒಳ್ಳೆಯದು. ಈ ಥರ ಊಟಕ್ಕೆ ನೆಂಚ್ಕೊಂಡ್ಬಿಟ್ರೆ ಊಟನೂ ಇಷ್ಟವಾಗಿ ತಿನ್ಬೋದು. ಅಷ್ಟಲ್ಲದೆ ಇದರಲ್ಲಿರೋ ಅಂತಹ ಒಂದು ನ್ಯೂಟ್ರಿಷನ್ಸ್ ಏನಿರುತ್ತೆ ಅದು ಕೂಡ ನಮಗೆ ಸೇರುತ್ತೆ ಅಲ್ವಾ? ಫೈಬರ್ ಇರುತ್ತೆ ತುಂಬ, ಮತ್ತು ನೀರಿನ ಅಂಶ ತುಂಬಾ ಇರುತ್ತೆ ಇದರಲ್ಲಿ. ನಾನು ಈ ಸಿಪ್ಪೆ ಕೂಡ ವೇಸ್ಟ್ ಮಾಡಲ್ಲ, ಅದರಲ್ಲೂ ಕೂಡ ಚಟ್ನಿ ಮಾಡ್ತೀನಿ ನಾನು. ಯಾವಾಗಲೂ ಅಷ್ಟೇ ಸೌತೆಕಾಯಿ ತೊಗೊಂಡು ಬಂದರೆ ಈ ಸಿಪ್ಪೆನ ನಾನು ಎಸೆಯಲ್ಲ, ಒಂದು ಕಡೆಗೆ ಇಟ್ಕೊಳ್ತೀನಿ. ಆಮೇಲೆ ಅದಕ್ಕೆ ಚಟ್ನಿ ಮಾಡ್ಕೊಳ್ತೀನಿ. ಹೇಗಿದ್ರು ತಿಂಡಿ ಮಾಡ್ತಾ ಇರ್ತೀನಲ್ವ, ಅದಕ್ಕೆ ನೆಂಚ್ಕೊಂಡ್ಬಿಡ್ತಾರೆ. ನನಗಂತೂ ತುಂಬ ಇಷ್ಟ ಇದ್ರದ್ದು ಚಟ್ನಿ, ಚಪಾತಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ.
ಅದಕ್ಕೆ ಏನು ಮಾಡಬೇಕು ಅಂದರೆ ನೀವು ಸೌತೆಕಾಯಿನ ತೊಳೆದು ಈ ಥರ ತೆಗೆದುಕೊಂಡ್ಬಿಟ್ರೆ ಆಯಿತು. ಮತ್ತು ಇನ್ನೊಂದು ಸಲ ತೊಳಿಲೇಬೇಕು. ತೊಳೆದು ಇದನ್ನು ಹೆಚ್ಕೊಂಡು ಹುರಿದ್ಬಿಟ್ಟು ಚಟ್ನಿ ಮಾಡೋದು, ಅದನ್ನು ತೋರಿಸ್ತೀನಿ ಒಂದಿನ. ಅನ್ನ ಕೂಡ ಕೂಗಿ ರೆಡಿ ಆಯಿತು. ಸೌತೆಕಾಯಿ ಕೂಡ ನೋಡಿ ಈ ಥರ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡು ಊಟದ ಜೊತೆಗೆ ಕೊಟ್ಟರೆ ಎಲ್ಲರಿಗೂ ಖುಷಿಯಾಗುತ್ತೆ. ನಾನಿವತ್ತು ಇಷ್ಟು ಹೆಚ್ಚಿಟ್ಕೊಂಡಿದ್ದೀನಿ. ಬರೋಷ್ಟಕ್ಕೆಲ್ಲ ರೆಡಿ ಮಾಡಿಬಿಡ್ತೀನಿ. ನೋಡಿ, ಬಿಸಿ ಬಿಸಿ ಅನ್ನ ಹಾಕ್ಕೊಳ್ತಾ ಇದ್ದೀನಿ ನಾನು. ಅದೇನು ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಆರ್ಕೊಳ್ಳುತ್ತೆ. ಈಗ ಸಾಂಬಾರು ಹಾಕ್ಕೊಳ್ತೀನಿ. ಬೆಂಡೆಕಾಯಿ ಬೇಳೆ ಸಾಂಬಾರು. ಬೇಳೆ ಹಾಕಿದ್ದೀನಿ ಅಂತಲೇ ಗೊತ್ತಾಗಲ್ಲ, ಆ ಥರ ಆಗಿದೆ. ಹಾಗೆ ಬೇಯಿಸ್ಕೋಬೇಕು, ಬೇಳೆ ಸಿಗಬಾರ್ದು ಸಾಂಬಾರಲ್ಲಿ. ನೋಡಿ, ಬೇಳೆ ಮತ್ತು ಬೆಂಡೆಕಾಯಿ ಸಾಂಬಾರು ರೆಡಿ ಆಯಿತು. ಅನ್ನ ಕೂಡ ರೆಡಿ ಆಯಿತು. ನೆಂಜ್ಕೊಳ್ಳೋಕ್ಕೆ ಸೌತೆಕಾಯಿ ಕೂಡ ರೆಡಿ ಆಯಿತು. ಇವತ್ತಿನ ಊಟ ರೆಡಿ. ಹೇಗಿದೆ ಅಂತ ಹೇಳಿ ವಿಡಿಯೋ ನೋಡಿ ಕಮೆಂಟ್ ಮಾಡಿ. ನೀವು ಕೂಡ ಬೆಂಡೆಕಾಯಿನ ಹೆಚ್ಚಿಗೆ ಬಳಸಿ ಮಕ್ಕಳುಗಳಿಗೆಲ್ಲ ಕೊಡಿ. ಎಲ್ಲರಿಗೂ ಜಾಸ್ತಿ ಜಾಸ್ತಿ ವಾರದಲ್ಲಿ ಎರಡು ಸಲ ತಗೊಂಡ್ರೂ ಬೇಕಾದಷ್ಟು. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಹಾಗೂ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನಗ್ತಾ ಇರಿ, ಖುಷಿಯಾಗಿರಿ.